ಹ, ಏ ಕಾಲು ಕಾಗೆ, ನೀನ್ ಎಷ್ಟು ಗಲೀಜು! ನೀನ್ ನನ್ನ ಮನೆನೆಲ್ಲ ಹಾಳು ಮಾಡಾಕ್ದೆ.
ಹಾಗಾದ್ರೆ ಸ್ವಚ್ಛ ಮಾಡೋ. ನನ್ ಕೆಲ್ಸ ಆಯ್ತು. ನಂಗೇನು ಏನಾದ್ರೂ ಇನ್ನು.
ಇದು ಡೋಲಕ್ಪುರ್ ಹಳ್ಳಿಯ ಕತೆ. ಇಲ್ಲಿ ತುಂಬಾ ಪಕ್ಷಿಗಳು, ಮರಗಳು ಒಟ್ಟಿಗೆ ಖುಷಿ ಖುಷಿಯಾಗಿರ್ತಿದ್ರು. ಅಲ್ಲಿ ವಿವಿಧ ರೀತಿಯ ಮರಗಳಿರ್ತಿತ್ತು. ಆ ಮರದ ಮೇಲೆ ವಿವಿಧ ರೀತಿಯ ಪಕ್ಷಿಗಳು ಇರ್ತಿತ್ತು. ಅವಾಗೊಂದ್ ಮರ ಗುಬ್ಬಚ್ಚಿ ಹತ್ರ ಹೇಳುತ್ತೆ,
ಅರೆ ಚಮೇಲಿ ಹಕ್ಕಿ, ನೋಡು, ವಾತಾವರಣ ಎಷ್ಟು ಚೆನ್ನಾಗಿದೆ. ನಂಗೆ ಕುಣಿಯೋಕೆ ಮನಸ್ಸಾಗ್ತಾ ಇದೆ.
ಹಾಗಾದ್ರೆ ಆಡು, ಆದ್ರೆ ನೀನ್ ಡ್ಯಾನ್ಸ್ ಮಾಡಕ್ ಆಗಲ್ವಲ್ಲ, ನಿನ್ ಕಾಲ್ಗಳು ಭೂಮಿ ಒಳಗ್ತಾನೆ ಇದೆ. ಅವಾಗ ಆ ಮರ ತಲೆ ಅಲ್ಲಾಡ್ಸತ್ತೆ. ಆಮೇಲೆ ಗುಬ್ಬಚ್ಚಿನ ಕೆಳಗ್ ಬೀಳಿಸ್ಬಿಡುತ್ತೆ.
ನೋಡು, ನಾನ್ ಕುಣ್ದೆ, ನೀನಂತೂ ನೆಲಕ್ ಬಿದ್ಯಲ್ಲ. <laughs>
ಬುದ್ಧಿ ಇಲ್ವಾ ನಿನ್ಗೆ? ನೀನೇನ್ ಲೂಸಾ? ಅಲ್ಲಿ ಎಲ್ಲರೂ ಹಾಗೆ ಸಂತೋಷವಾಗಿರ್ತಿದ್ರು.